ಅದಕ್ಕೆ ರಾಧೆ ರೆಡಿ ಆಗಿದ್ದಾಳೆ. ಹಲ್ಲು ಮಾತ್ರ ಇಲ್ಲ, ಹಲ್ಲು ಮಾತ್ರ ಇಲ್ಲ ಅಷ್ಟೇ ರಾಧೆಗೆ. ಹಲ್ಲೆಲ್ಲ.
Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಪ್ರಾಗ್ಯಂಗೆ ರಾಧೆ ಡ್ರೆಸ್ಸಿಂಗ್ ಮಾಡಿದ್ದೀನಿ. ಬೆಳಿಗ್ಗೆಯಿಂದ ನಂಗೆ ತಲೆ ತಿಂತಾ ಇದ್ಲು, ರಾಧೆ ಡ್ರೆಸ್ ಮಾಡು, ರಾಧೆ ಡ್ರೆಸ್ ಮಾಡು ಅಂತೇಳಿ. ಸೊ ಇದ್ದಿದ್ದ ಡ್ರೆಸ್ಸಲ್ಲಿ ಹಾಗೆ ನನ್ನ ಹತ್ರ ಇರೋ ಜ್ಯುವೆಲರಿಯಲ್ಲಿ ಹಾಗೆ ಸ್ವಲ್ಪ ಮೇಕಪ್ ಎಲ್ಲ ಮಾಡಿ ಅವಳಿಗೆ ಖುಷಿ ಆಗೋ ಹಾಗೆ ರೆಡಿ ಮಾಡಿದ್ದೀನಿ. ಮಕ್ಕಳಿಗೆ ಇಷ್ಟು ಮಾಡಿದರೆ ಸಾಕು, ಅವರಿಗೆ ತುಂಬ ಎಲ್ಲ ಬೇಕಂತ ಏನಿಲ್ಲ.
ಕೃಷ್ಣ ಹಿಂಗೆ ನಿಂತು ಮಾಡು, ಆಮೇಲೆ
ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿ ಮಾಡು.
ಮಾಡ್ಲಾ? ಸ್ಟಾರ್ಟ್ ಮಾಡ್ಲಾ? ಸ್ಟಾರ್ಟ್ ಮಾಡ್ಲಾ? ಬರ್ತೀಯಾ? ಮುಂದೆ ಹಿಂಗೆ ಬಂದು ಒಂದ್ ರೌಂಡ್ ಬೇಕಿದ್ರೆ ತಿರುಗು.
ಮಾಡ್ತಾಳೆ, ಎಲ್ಲ ಮಾಡ್ತಾಳೆ.
ತಿರುಗಿದ್ರೆ ಟರ್ನ್ ಹಾಕಿ ಸಾಂಗು. ಆಮೇಲೆ ನೆನಪಿದೆಯಲ್ಲ, ಬಾರ್ ಅಂತ ಬರುವಾಗ ಹಿಂಗೆ ಮಾಡ್ಬೇಕು, ಗೊತ್ತಾಯ್ತಲ್ಲ? ಸೆಕೆಂಡ್ ಒನ್. ಆಮೇಲೆ ಇದು ಹಿಂಗ್ ಟರ್ನ್.
ಹಾಗೆ ನಾನು ಸ್ವಲ್ಪ ಅವಳದ್ದು ಫೋಟೋಶೂಟ್ ಮಾಡೋಣ ಅಂತ ಕೆಳಗಡೆ ಬಂದಿದ್ದೆ. ಹಾಗೆ ನಮ್ಮದು ಮೇಲ್ಗಡೆ ರೂಮಿನವರು ಅವ್ರು ಬಂದು ಸ್ವಲ್ಪ ರೀಲ್ಸ್ ಅದು ಇದೆಲ್ಲ ಮಾಡಿಸ್ತಾಯಿದ್ರು, ಸ್ಟೆಪ್ಸ್ ಎಲ್ಲ ಹೇಳ್ಕೊಟ್ಟು. ನಾನು ಇದನ್ನು ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಇದರಲ್ಲಿ ಸಾಂಗೆಲ್ಲ ಹಾಕಿದರೆ ಕಾಪಿರೈಟ್ ಬರುತ್ತೆ, ಹಾಗಾಗಿ.
ರಾಗಿನಿಗೆ ರಾಧೆ ಮಾಡ್ಬೇಕಂತೆ, ಚೊರೆ ಚೊರೆ ಮಾಡ್ತಾ ಇದ್ಲು. ಅದಕ್ಕೆ ರಾಧೆ ರೆಡಿ ಆಗಿದ್ದಾಳೆ. ಹಲ್ಲು ಮಾತ್ರ ಇಲ್ಲ, ಹಲ್ಲು ಮಾತ್ರ ಇಲ್ಲ ಅಷ್ಟೇ ರಾಧೆಗೆ. ಹಲ್ಲೆಲ್ಲ ಇವಾಗ ರೆಡಿ ಮಾಡುವಾಗ ರೆಡಿ ಮಾಡಿ ಅಂತಾಳೆ, ಆಮೇಲೆ ಅಪ್ಪ ನಾನು ಬಿದ್ದೆ, ಆಮೇಲೆ ಶುರು ಆಗ್ತದೆ, ಸುಸ್ತಾಗ್ತದೆ, ಹಂಗಾಗ್ತದೆ. ಸಾಕಾಯ್ತಾ ಈಗ? ಸುಸ್ತಾಯ್ತಾ?
ಇಲ್ಲ.
ಸುಸ್ತಾಗಿಲ್ಲ?
ಇಲ್ಲ, ಈ ತರ ಡ್ರೆಸ್ ಹಾಕೊಂಡ್ರೆ ಹಿಂಗ್ ಹಾಕಿದ್ರೆ ಚೆನ್ನಾಗಿ ಕಾಣ್ತೀನ?
ಹೀಗೆ ಹಾಕಿದ್ರೆ ಚೆನ್ನಾಗಿ ಕಾಣ್ತೀನ? ಹೇಗೆ ಹಾಕಿದ್ರೆ ಚೆನ್ನಾಗಿ ಕಾಣ್ತೀನಿ?
ಹಿಂಗ್ ಹಾಕಿದ್ರೆ ಚೆನ್ನಾಗಿ ಕಾಣ್ತೀನಿ.
ಉರ್ವ ಸ್ಟೋರಲ್ಲಿ ಮೊಸರು ಕುಡಿಕೆ ಇವತ್ತು, ಹಾಗಾಗಿ ನೋಡುವ ಅಂತ ಹೊರಟಿದ್ದೀವಿ. ವರ್ಷ ವರ್ಷನೂ ನಾವು ಹೋಗ್ತೀವಿ, ಹಾಗೆ ಈ ವರ್ಷನೂ ಹೊರಟಿದ್ದೀವಿ. ಆಲ್ಮೋಸ್ಟ್ ಸ್ವಲ್ಪ ಲೇಟ್ ಆಗುತ್ತೆ. ಈ ವರ್ಷ ಮಳೆ ಬರ್ತದೆ ಗೊತ್ತಿಲ್ಲ. ಲಾಸ್ಟ್ ಇಯರ್ ಅಂತೂ ಫುಲ್ಲು ಮಳೆ ಬಂದು ನಾವು ಒದ್ದೆ ಆಗ್ಬಿಟ್ಟಿದ್ದೀವಿ. ಒಂದು ಛತ್ರಿ ಹಿಡ್ಕೊಂಡೇ ಹೋಗುದು ಎಲ್ಲ.
ನಾನು ರೆಡಿ ಆದೆ. ಪ್ರಾಗ್ಯ ಆಲ್ರೆಡಿ ರೆಡಿ ಮಾಡಿದ್ದೀನಿ. ಹೊರಗಡೆ ಕೂಗ್ತಾ ಇದ್ದಾಳೆ ಹೋಗೋಣ ಹೋಗೋಣ ಅಂತೇಳಿ. ಉರ್ವ ಸ್ಟೋರಲ್ಲಿ ಇವತ್ತು ಮೊಸರು ಕುಡಿಕೆ ಉಂಟಲ್ಲ, ವರ್ಷ ವರ್ಷ ಹೋಗ್ತೀವಿ ನಾವು. ಈ ವರ್ಷನೂ ಹೊರಟಿದ್ದೀವಿ. ಇಷ್ಟೋ ತನಕ ಮಳೆ ಇಲ್ಲ. ಮಳೆ ಬಂದರೆ ಮಾತ್ರ ತುಂಬ ಅಲ್ಲಿ ನಿಂತ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ, ತುಂಬ ಜನ ಇರ್ತಾರಲ್ಲ. ಹಾಗಾಗಿ ಲಾಸ್ಟ್ ಇಯರ್ ಹಾಗೆ ಆಗಿತ್ತು. ನಾವು ಹೋಗಿ ಮಳೆ ಎಲ್ಲ ಶುರುವಾಗಿ ನಾವು ಬರಲಿಕ್ಕೆ ಆಗಲಿಲ್ಲ. ಆರ್ಕೆಸ್ಟ್ರಾ the stage ಮೇಲೆ ನನ್ನ ಮಗಳನ್ನ ನಿಲ್ಲಿಸಿದ್ದೆ. ಸೊ ಇವಾಗ ಹೊರಟಿದ್ದೀನಿ. ನಾನು ಕೂಡ ಈ ಡ್ರೆಸ್ ಹಾಕಿ ರೆಡಿ ಆಗಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಇವತ್ತು ಆರ್ಟಿಫಿಷಿಯಲ್ ಇಯರಿಂಗ್ಸ್ ಹಾಕ್ಕೊಂಡಿದ್ದೀನಿ. ಓಕೆ, ಹಾಗೆ ಗಣಪತಿ ದೇವಸ್ಥಾನ ಹೋಗಿ ಹೋಗುವ ಅಂತ ಇದ್ದೀನಿ. ನೋಡ್ಬೇಕು ಎಂತ ಆಗ್ತದಂತೇಳಿ. ಸ್ವಲ್ಪ ಲೇಟ್ ಇದ್ದರೆ ದೇವಸ್ಥಾನಕ್ಕೆ ಹೋಗಿ ಹೋಗುವ ಅಂತೇಳಿ. ಪ್ರಾಗ್ಯ ರೆಡಿ ಆಗಿದ್ದಾಳೆ. ಹಾಗೆ ಮೇಲ್ಗಡೆ ಮನೆಯವ್ರು ಬರ್ತಾರೆಲ್ಲ ಗೊತ್ತಿಲ್ಲ, ಹೇಳಿದ್ದೀನಿ. ಬಂದರೆ ಅವ್ರ ಜೊತೆನೆ ಹೋಗುದು. ಓಕೆ, ಅಲ್ಲಿ ಹೋಗಿ ಏನೇನು ನಡೀತದೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹಸ್ಬೆಂಡ್ ಆವಾಗಲೇ ಹೋಗಿ ಆಯಿತು. ಪ್ರಾಗ್ಯ ನಾನು ಇವಾಗ ಹೋಗಬೇಕು. ಅವರು ನಾವು ಅವಾಗ ಅವಳಿಗೆ ರಾಧೆ ಡ್ರೆಸ್ ಹಾಕಿ ಫೋಟೋಶೂಟ್ ಮಾಡುವಾಗಲೇ ಅವರು ಆವಾಗಲೇ ಹೋದರು ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿ. ಸೊ ನಾವಿವಾಗ ಹೋಗ್ತೀವಿ, ಓಕೆನಾ?
ಹಾಗೆ ಆಲ್ಮೋಸ್ಟ್ ಒಂದು 7:30 ಹಾಗೆ ನಾವು ರೀಚ್ ಆಗಿದ್ವಿ. ಅಷ್ಟೊತ್ತಿಗೆ ನೋಡ್ತಾ ಇರ್ಬೋದು ಎಷ್ಟು ಜನ ಕ್ರೌಡ್ ಉಂಟು ಅಂತ ಹೇಳಿ. ನಾವು ಆ ಕಡೆ ಎಲ್ಲ ಹೋಗಲೇ ಇಲ್ಲ, ಅಲ್ಲಿ ಆಲ್ರೆಡಿ ಮಡಿಕೆ ಎಲ್ಲ ಒಡೆದಾಗಿತ್ತು. ಇಲ್ಲಿ ಉರ್ವ ಸ್ಟೋರ್ ಸರ್ಕಲ್ ಏನಿದೆ ಅಲ್ಲಿ ಬಂದು ನಿಂತ್ಕೊಂಡ್ವಿ. ವರ್ಷಕ್ಕೂ ನಾನು ಅಲ್ಲಿ ಗಣಪತಿ ದೇವಸ್ಥಾನದ ಹತ್ರ ನಿಂತ್ಕೊಳ್ಳೋದು. ಈ ಸಲ ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ಇಲ್ಲಿ ತುಂಬ ಮಡಿಕೆಗಳೆಲ್ಲ ಇದೆ. ಹಾಗೆ ಜನ ನೋಡಿ ಎಷ್ಟು ಇದೆ ಅಂದರೆ ಆ ಕಡೆ ಹೋಗೋಕ್ಕಾಗ್ತಿಲ್ಲ, ಈ ಕಡೆ ಹೋಗೋಕ್ಕಾಗ್ತಿಲ್ಲ, ಅಷ್ಟು ಜನ ಇದ್ದಾರೆ. ಇವಾಗ ಇಲ್ಲಿ ತುಂಬ ಮಡಿಕೆಗಳೆಲ್ಲ ಉಂಟಲ್ಲ, ಇಲ್ಲಿ ಒಡೆಯೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ತುಂಬ ಆ ಕಡೆ ಜನರದ್ದು ಸೌಂಡು, ಹಾಗೆ ಅಲ್ಲಿ ಆರ್ಕೆಸ್ಟ್ರಾ ಕೂಡ ಆಗ್ತಾ ಉಂಟು, ಸಾಂಗ್ ಎಲ್ಲ ಬರ್ತಾ ಇತ್ತಲ್ಲ, ಹಾಗಾಗಿ ನಾನು ಮ್ಯೂಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾರಾದರೂ ನೋಡದೇ ಇರೋರು ನೋಡಿಬಿಟ್ಟು ಸ್ವಲ್ಪ ಅವರಿಗೂ ಖುಷಿ ಆಗಲಿ ಅನ್ನೋದಕ್ಕೋಸ್ಕರ ಜಾಸ್ತಿ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಇಷ್ಟು ಮಡಿಕೆ ಒಡೆಯೋದು ನಾನು ನೋಡಲಿಲ್ಲ. ಅಂದರೆ ಆ ಕಡೆ ಎಲ್ಲ ನಿಂತ್ಕೊತಿದ್ವಲ್ಲ, ಅಲ್ಲಲ್ಲಿ ಒಂದು 2 ಲೈನ್ ಮಡಿಕೆ ಅಷ್ಟು ಇತ್ತಿತ್ತು. ಇಲ್ಲಿ ಸರ್ಕಲಲ್ಲಿ ಮಾತ್ರ ಜಾಸ್ತಿ ಇಡ್ತಾಯಿದ್ರು. ನಂಗಂತೂ ಅವ್ರು ನೋಡಿದಾಗೆಲ್ಲ ಹೆದರಿಕೆ ಆಗೋದು, ಪಾಪ ಎಷ್ಟು ಕಷ್ಟದಲ್ಲೆಲ್ಲ ನಿಂತ್ಕೊಂಡು ಹೊಡಿಬೇಕಂದ್ರೆ ತುಂಬ ಕಷ್ಟ ಉಂಟಲ್ಲ. ಅಂದರೆ ಒಬ್ಬರ ಮೇಲೆ ಒಬ್ಬರು ನಿಂತ್ಕೊಂಡು ಅದನ್ನೆಲ್ಲ ಹೊಡಿಬೇಕಲ್ಲ. ಆ ದೊಡ್ಡ ದೊಡ್ಡ ಮಡಿಕೆ ಹೊಡೆಯುವಾಗಂತೂ ಎಷ್ಟು ಇದೇ ಆಗ್ತಿತ್ತಂದರೆ, ಜನರು ಅಷ್ಟೇ ಅಷ್ಟು ಜನ ಕ್ರೌಡ್ ಇತ್ತು. ಸೆಕೆಯಲ್ಲಿ ನಿಂತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ.
ಅದ್ರ ಮಧ್ಯೆ ಪ್ರಾಗ್ಯ ಬೇರೆ ಎತ್ಕೋ ಎತ್ಕೋ ಅಂತ ನಿಂತ್ಕೊಳ್ಳೋದಾ, ವೀಡಿಯೋ ಮಾಡೋದಾ ಎಂತಂತ ಗೊತ್ತಾಗ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇದು ನಮ್ಮದು ಮೇಲ್ಗಡೆ ಮನೆಯವರು, ಅಲ್ಲಿ ಅವರ ತಂಗಿ ಅವ್ರ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡಿದ್ರು ಪಾಪ. ನನಗೆ ಇಲ್ಲಾಂದರೆ ವೀಡಿಯೋ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಯಾಕಂದರೆ ಪ್ರಾಗ್ಯನ ಎತ್ಕೊಂಡು ಹೇಗೆ ನಾನು ವೀಡಿಯೋ ಮಾಡಲಿ. ಅವ್ರು ಪಾಪ ವೀಡಿಯೋ ಮಾಡಿಕೊಟ್ರು ನನಗೆ, ಹಾಗಾಗಿ ನನಗೊಂದು ಹೆಲ್ಪ್ ಆಯಿತು. ಇಲ್ಲಾಂದರೆ ನನಗೆ ವೀಡಿಯೋ ಮಾಡೋದು ಕಷ್ಟ ಆಗ್ತಿತ್ತು. ಹಾಗೇ ಇಲ್ಲಿ ಆದಮೇಲೆ ಇನ್ನೂ 2 ಲೈನಲ್ಲಿ ಉಂಟು ಮಡಿಕೆ. ಅಂದರೆ ಮಂಗಳೂರಲ್ಲಿ ಎಲ್ಲ ಕಡೆ ಇದೇ ಥರ ಇರ್ತದೆ. ಹಾಗೆ ನಾವು ಊರಲ್ಲೆಲ್ಲ ಇರಬೇಕಾದ್ರೆ ಈ ಮಡಿಕೆ ಒಡೆಯೋದು ಇದೆಲ್ಲ ನೋಡಿದ್ದೇ ಕಮ್ಮಿ. ಅಂದರೆ ನಮ್ಮ ಕಡೆ ಎಲ್ಲ ಜಾಸ್ತಿ, ಕುಂದಾಪುರದ ಕಡೆ ಅಷ್ಟು ಮಾಡೋದಿಲ್ಲ. ಇಲ್ಲಿ ಮಂಗಳೂರು ಕಡೆ ತುಂಬ ಮಾಡ್ತಾರೆ. ಉಡುಪಿಯಲ್ಲೆಲ್ಲ ಅಂದರೆ ಈ ಟೈಮಲ್ಲೇ ಹುಲಿ ವೇಷ ಎಲ್ಲ ಹಾಕೋದು. ಉಡುಪಿ ಕಡೆ ಎಲ್ಲ ಈ ಟೈಮಲ್ಲೇ ಮಾಡ್ತಾರೆ. ಅಂದರೆ ಕೃಷ್ಣಾಷ್ಟಮಿ ಟೈಮಲ್ಲೇ ಅಲ್ಲಿ ಹುಲಿ ವೇಷ ಎಲ್ಲ ಹಾಕ್ಕೊಂಡು ಬರೋದೆಲ್ಲ ಈ ಟೈಮಲ್ಲೇ ಇರುತ್ತೆ. ಮಂಗಳೂರಲ್ಲಿ ಮಾತ್ರ ನವರಾತ್ರಿ ಟೈಮಲ್ಲಿ ನೀವು ಬರಬೇಕು ಅಂದರೆ ಫುಲ್ಲು ಎಲ್ಲಿ ನೋಡಿದರೂ ಹುಲಿ ವೇಷ, ಎಲ್ಲಿ ನೋಡಿದರೂ ಹುಲಿಗಳು. ನವರಾತ್ರಿ ಟೈಮಲ್ಲಿ ಇನ್ನೊಂಥರ ಗಮ್ಮತ್ತಿರುತ್ತೆ, ಅಷ್ಟಮಿ ಟೈಮಲ್ಲಿ ಇದೊಂಥರ ಮೊಸರು ಕುಡಿಕೆ ಹೊಡೆಯೋದು ಇದೆಲ್ಲ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಬಟ್ ಅವ್ರು ನೋಡಿದಾಗ ಹೆದರಿಕೆ ಆಗುತ್ತೆ ಪಾಪ, ಎಷ್ಟು ಕಷ್ಟದಲ್ಲೆಲ್ಲ ಮಾಡ್ತಾರೆ. ತುಂಬಾ ಒಂಥರ ಆ ಕಡೆ ಆರ್ಕೆಸ್ಟ್ರಾ ಆಗ್ತಾ ಉಂಟು, ಬಟ್ ಅಲ್ಲಿ ಕಾಲಿಡ್ಲಿಕ್ಕೆ ಕೂಡ ಅಷ್ಟು ಆಗ್ತಾಯಿಲ್ಲ, ಜನ ಫುಲ್ಲು ರಶ್ ಇದ್ದಾರೆ. ಹಾಗೆ ನಾವು ಒಂದು ಕಡೆ ನಿಂತ್ಕೊಂಡು ಫಸ್ಟೇನೆ ಬಂದು ನಿಂತ್ಕೊಂಡಿದ್ವಿ, ಬಂದುಬಿಟ್ಟು ನೋಡ್ತಾ ಇದ್ದೀವಿ ಒಂದು ಕಡೆ ನಿಂತ್ಕೊಂಡು.
ನಾವು ಮನೆಗೆ ಬಂದ್ವಿ. ಆರ್ಕೆಸ್ಟ್ರಾ ನೋಡುವ ಅಂದ್ರೆ ಫುಲ್ಲು ಜನ, ಅಂದ್ರೆ ಆ ಕಡೆ ಹೋಗಕ್ಕಾಗ್ತಿಲ್ಲ, ಈ ಕಡೆ ಹೋಗಕ್ಕಾಗ್ತಿಲ್ಲ. ಮತ್ತೆ ಶೆಕೆಯಲ್ಲಿ ನಿಂತು ನಮ್ಗೆ <laughs> ಸಾಕಾಗೋಯ್ತು, ಬೆವತ್ತು ಬಂದೋಯ್ತು. ಹಾಗಾಗಿ ಸೀಂದು ಡ್ರೆಸ್ ಎಲ್ಲ ತೆಗ್ದಾಯ್ತು. ನಾನಿನ್ನು ಸ್ವಲ್ಪ ಫ್ರೆಶ್ ಅಪ್ ಆಗ್ಬೇಕು, ಫುಲ್ಲು ಶೆಕೆ ಆಗಿ ಹೋಯ್ತು. ನನ್ನ ಹಸ್ಬೆಂಡ್ ಇನ್ನೂ ಬರಲಿಲ್ಲ, ಎಲ್ಲಿದ್ದಾರೆ ನಮಗಂತೂ ಸಿಕ್ಲಿಲ್ಲ. ನಾನು ಮೇಲ್ಗಡೆ ಮನೆಯವ್ರು ಬಂದ್ರಲ್ಲ, ಅವ್ರ ಜೊತೆ ಹೋಗಿ ಬಂದೆ. ಹಾಗೆ ಟ್ಯಾಬ್ಲೋ ಏನು ನೋಡಕ್ ಹೋಗ್ಲಿಲ್ಲ, ನಂಗೆ ನೆನಪೇ ಇಲ್ಲ. ಆರ್ಕೆಸ್ಟ್ರಾ ನೋಡ್ತಾ ನಿಂತಿದ್ದೆ, ಅಲ್ಲಿ ಕಾಣ್ತದ ಅಂತ. ಸಾಂಗ್ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಬಟ್ ಜಾಗ ಸಿಕ್ಕಿದ್ರೆ ಸ್ವಲ್ಪ ಹೊತ್ತು ನೋಡ್ಬೋದಿತ್ತು, ಬಟ್ ನಮಗೆ ಜಾಗನೇ ಸಿಗ್ಲಿಲ್ಲ. ಹಾಗಾಗಿ ಎಂತ ಮಾಡಿದ್ವಿ, ಸೀದಾ ಮನೆಗೆ ಬಂದ್ವಿ. ಮತ್ತೆ ನಾಳೆ ಸ್ಕೂಲ್ ಬೇರೆ ಉಂಟಲ್ಲ, ನೋಡ್ತಾ ಇರ್ಬೋದು ನೋಡಿ ಮುಖ ಎಲ್ಲ ಎಷ್ಟು ಶೆಕೆಯಾಗಿ ಹೋಗಿದೆ ನನಗೆ. ನಾಳೆ ಸ್ಕೂಲ್ ಬೇರೆ ಇದೆ, ಮತ್ತೆ ಬಂದ್ರೆ ಲೇಟ್ ಆದ್ರೆ ಊಟ ಮಾಡೋದು ಅದು ಲೇಟ್ ಆಗ್ತದೆ. ಹಾಗಾಗಿ ಮತ್ತೆ ಸೀದಾ ಎತ್ಕೊಂಡು ಬಂದ್ವಿ. ಮಳೆ ಬೇರೆ ಇಲ್ಲ ಅಲ್ಲ, ಹಾಗಾಗಿ ತುಂಬಾ ರಶ್ ಇತ್ತು. ಎಲ್ಲರೂ ಆರ್ಕೆಸ್ಟ್ರಾ ನೋಡ್ತಾ ಇದ್ರು, ಯಾರು ಜಾಗ ಬಿಡುವ ಸಾಧ್ಯತೆನೇ ಕಾಣ್ತಾ ಇರಲಿಲ್ಲ. ನಾವು ಸೀದಾ ಬಂದ್ವಿ. ಇದೇಗೂ ಖಾಲಿಯಾಗೋ ಜಾಗ ಅಲ್ಲ, ಮಳೆ ಬಂದಿದ್ರೆ ಎಲ್ಲರೂ ಜಾಸ್ತಿ ಬೇಗ ಬೇಗ ಮನೆಗೆ ಹೋಗ್ತಾ ಇದ್ರು. ಮಳೆ ಬರ್ಲಿಲ್ಲಲ್ಲ, ಹಾಗಾಗಿ ಆ ಕಡೆ ಹೋಗಕ್ಕಾಗ್ತಿಲ್ಲ, ಈ ಕಡೆ ಹೋಗಿ ಮತ್ತೆ ಸುಮ್ಮನೆ ನಿಂತ್ಕೊಂಡೆಲ್ಲ ತಲೆ ನೋಡ್ಬೇಕಷ್ಟೆ. ಅದಕ್ಕೆ ಮತ್ತೆ ಬೇಡ ಹೋಗೋಣ ಮನೆಗೆ, ಊಟ ಮಾಡಿ ಬೇಗ ಮಲ್ಕೊಳ್ಳೋಣ ಅಂತೇಳಿ ಬಂದ್ವಿ. ಅಲ್ಲ ಅಪ್ಪು, ಹೇಗಾಯ್ತು ಮಡಿಕೆ ಹೊಡೆಯೋದು? ಈ ಪ್ರಾಗ್ಯ ಸುಮ್ಮನಾದ್ರೂ ಇರ್ತಾಳ ಹೋದಲ್ಲೆಲ್ಲ? ಎತ್ಕೊ, ಇಲ್ಲಿಂದ ಹೋಗುವಾಗ ಹೇಳಿದೆ ನಾನು ಎತ್ಕೊಳ್ಳೋದಿಲ್ಲ ನಿನ್ನನ್ನು, ಅಲ್ಲಿ ಕೇಳಬೇಡ ಅಂತ. ಅಲ್ಲಿ ಹೋದ್ಮೇಲೆ ಮತ್ತೆ ಎತ್ಕೋ ನನ್ನನ್ನು ಎತ್ಕೋ, ನನಗೆ ಕಾಣಲ್ಲ, ನಾವೇ ನಿಂತ್ಕೊಳ್ಳೋದು ಕಷ್ಟ ಆ ಶೆಕೆಯಲ್ಲಿ, ಮತ್ತೆ ಇವಳು ಬೇರೆ ಎತ್ಕೋ ಎತ್ಕೋ ಅಂತಾಳೆ, ಸಾಕಾಗೋಗುತ್ತೆ. ಅದಾಯ್ತಾ, ಎತ್ಕೊಂಡಾಯ್ತು, ಅದು ಮತ್ತೆ ಶುರು ಆಯ್ತು. ಚಾಕ್ಲೇಟ್ ಬೇಕು, ಐಸ್ ಕ್ರೀಮ್ ಬೇಕು, ಅದು ಬೇಕು ಇದು ಬೇಕು, ತಲೆ ತಿಂತಾಳೆ. ಅದಕ್ಕೆ ಎಲ್ಲಿಗೂ ಕರ್ಕೊಂಡು ಹೋಗ್ಬಾರ್ದು ಅವಳನ್ನ, ಅಲ್ವನಾ? ಎಲ್ಲಿಗೂ ಕರ್ಕೊಂಡು ಹೋಗ್ಬಾರ್ದು ಪ್ರಾಗ್ಯ, ನಾನು ಮನೆಯಲ್ಲೇ ಇರ್ಬೇಕು ಅವಳು, ಸರಿಯಾಗುತ್ತೆ.
ಇದು ಗಾಡಿ ಹಾಕೊಂಡು.
ಇನ್ನು ಊಟ ಮಾಡು, ಸಾಂಬಾರೆಲ್ಲ ಉಂಟು, ಊಟ ಮಾಡುದು. ಹಾಗೆ ಊಟ ಮಾಡಿ ಹಸ್ಬೆಂಡ್ ಎಲ್ಲಿದ್ದಾರೆ ಕೇಳಬೇಕು.
ಅಮ್ಮ, ಇದ್ಯಾವುದು?
ಅದು ನಂದೆ.
ಎಲ್ಲಿ ಸಿಕ್ತು?
ಬಟ್ ಎಲ್ಲಿ ಸಿಕ್ಕಿದ್ದಲ್ಲ ಅಲ್ಲಿದ್ದಿತ್ತು, ನಾನು ಹಾಕೊಂಡೆ ಸುಮ್ಮನೆ ಜಸ್ಟ್ ಇವತ್ತು ಹಾಕೊಳ್ಳು ಅಂತ ಹಾಕೊಂಡೆ.
ಚೆನ್ನಾಗಿದೆ.
ಚೆನ್ನಾಗಿ ಕಾಣುತ್ತಾ ಮಮ್ಮಿ? ಚೆನ್ನಾಗಿ ಕಾಣ್ತಿಲ್ಲ?
ಎಲ್ಲರೂ ಚೆನ್ನಾಗಿದೆ, ಲೈಕ್ ಮಾಡಿ. ಈ ಕಿವಿಗೆ.
ಕಿವಿಗೆ ಲೈಕ್ ಮಾಡೋದು, ಕಿವಿಗೆ ಲೈಕ್ ಮಾಡಬೇಡಿ ಅಲ್ವಾ? ಎಲ್ಲರೂ ಇಲ್ಲಿ ಬಂದು ಲೈಕ್ ಮಾಡೋದ ಕಿವಿಗೆ?
ಈಗ ನನ್ನ ಡ್ರೆಸ್ ತೋರಿಸ್ಲಾ? ಕಳ್ಸ ಡ್ರೆಸ್ ಮಾಡು.
ಫ್ಯಾನ್ ಆನ್ ಮಾಡಕ್ಕೂ ಆಗಲ್ಲ, ಎಂತಕ್ಕೂ ಆಗಲ್ಲ, ಸುಸ್ತಾಗಿ ಹೋಗಿದೆ ನನಗೆ. ನಾನು ಸ್ವಲ್ಪ ಫ್ರೆಶ್ ಅಪ್ ಆಗ್ತೀನಿ.
ಈಗ ಸ್ವಲ್ಪ ಫ್ರೆಶ್. ಈ ತರ ಡ್ರೆಸ್ ಚಂದ ಕಾಣ್ತಿದ್ದೀನಾ?
ಹ್ಮ್.
ಯಾಕಂದ್ರೆ ಈಗ ಈ ಡ್ರೆಸ್ ಅಲ್ಲಿ ಚಿತ್ರ ಇದೆಯಲ್ಲ, ಇದು ಏನು ಕಳಶ. ಮತ್ತೆ ಇದನ್ನ ಎಂತ ಅಂದ್ರು, ಹೋಲಿ ಹಬ್ಬ ಬಂದ್ರೆ ಹಾಕ್ಬೋದು. ಹಿಂಗೆ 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 ಹಾಕೋದು, ಆಟ ಆಡೋದು. ಇಲ್ಲೆಲ್ಲ ಬಣ್ಣ ಆಗ್ಬಿಟ್ಟಿದೆ. ಇದು ಫಸ್ಟ್ ಇಲ್ಲಿ ಬರ್ದಿದ್ದಾರೆ ಕಳಶ ಕಳಶ ಕಳಶ.
ಕೂತ್ಕೋ. ಮಿಡ್ಕಕ್ಕೇನು ಕಮ್ಮಿ ಇಲ್ಲ ಪ್ರಾಗ್ಯ.
ಏನ್ ನೋಡಿ, ಆಮೇಲೆ ಇದೆಲ್ಲ ಆಕ್ಟಿವ್ ಯೂನಿಫಾರ್ಮ್ ತರ ಇದೆ. ಹಿಂಗೆ ನೋಡಿ ಇಲ್ಲೆಲ್ಲ.
ಸಾಕು, ಎಕ್ಸ್ಪ್ಲೈನ್ ಮಾಡ್ತಾಳೆ ಮಾಡ್ತಾಳೆ ಮಾತಾಡ್ತಾಳೆ. ಯಾರಾದ್ರೂ ತಲೆ ತಿಂದಾಕ್ತಾಳೆ.
ನೋಡಿ, ಒಂದು ಗ್ಲಾಸ್ ತರ ಕಾಣ್ತದೆ, ಆದ್ರೆ ಇದು ಪೈನಾಪಲ್ ಕಳಸ ಅಲ್ಲ, ಪೈನಾಪಲ್ ಅಂಡ್ ಚಸ್ಮಾ. ಇದು ನಂಗೆ ತುಂಬಾ ಇಷ್ಟವಾದ my favourite dress. ಅದಕ್ಕೆ ನಾನು ಯಾವ ಕಡೆನೂ ಎಲ್ಲ ಕಡೆನೂ ಹಾಕೊಂಡು ಹೋಗುದನ್ನು ಇದೆ, ಇದನ್ನೇ ನಾನು ಹೋಗ್ಕೊಂಡು ಹೋಗ್ತೀನಿ. ಆದ್ರೆ ಈ ನಮ್ಮ ಈ ಬಳೆ ಇದೆಯಲ್ಲ, ನನಗೆ ಬಳೆ ಬೇಡ, ಇದು ಹಿಂಗೆ ಇರ್ತೀನಿ.
ಎಂತೆಂಥ ವೇಷ ಬೇಕಾದ್ರೂ ಮಾಡ್ತಾಳೆ ಪ್ರಾಗ್ಯ.